ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ವಿಶಾಲವಾದ ಗಿಡದ ಈ ಸ್ಥಳದ ಮಹಿಮೆಯನ್ನ ನಿಮಗೆಲ್ಲರೂ ಮೊದಲು ಮಾತಾಡಿದವರು ಹೇಳ್ಯಾರ. ಸರಿ, ಪರಮ ಪೂಜ್ಯರಾದಂತಹ ಗುರುದೇವರು ಕೆಲವೊಂದಿಷ್ಟು ಅಮೂಲ್ಯವಾದ ಸಮಯವನ್ನ ಈ ಸ್ಥಳದಲ್ಲಿ ಕಳೆದು ಇದು ಪಾವಿತ್ರ್ಯತೆಯನ್ನು ಹೆಚ್ಚು ಮಾಡಿದ್ದು ಐತಿಹಾಸಿಕ ದಾಖಲೆ. ಕಳೆದೆರಡು ವರ್ಷಗಳಿಂದ ನಮಗ ಇಂಥ ಶಿಬಿರಗಳಲ್ಲಿ ಭಾಗವಹಿಸ್ತೀವಿ ಅಂತ ಒಟ್ಟೆ ಅನಿಸಿರ್ಲಿಲ್ಲ. ಏಪ್ರಿಲ್ ಮೇ ಪ್ರಾರಂಭ ಪ್ರಾ ಮಾಹಗಳು ಪ್ರಾರಂಭ ಆದ್ರೆ ದೇವ್ರದು ಎರಡು ಮೂರು ತಿಂಗಳಿನ ಪ್ರವಾಸ, ಮೈಸೂರು, ಸುತ್ತೂರು, ಊಟಿ, ಕೊನೆಗೆ ಕೊಲ್ಹಾಪುರ ಎಲ್ಲ ಮುಗಿಸಿ ಜೂನಕ್ಕೆ ವಿಜಾಪುರಕ್ಕೆ ಬರುವಂಗೆ ಸಮಯ ಸಾರಣಿ ಇರ್ತಿತ್ತು. ಇನ್ನಟ್ಟು ಕಡಿಮೆ ಇಡ್ರಿ, ಇದನ್ನು ಕಡಿಮೆ ಇಡ್ರಿ. ಹಾಂ, ಅವರ ಸಮಯ ಸಾರಣಿ ಇದೊಂದು ಎರಡು ಮೂರು ತಿಂಗಳ ತನ ನಿಸರ್ಗದಲ್ಲಿ ಕಳೆಯೋದು, ಈ ರೀತಿ ಶಿಬಿರಗಳಲ್ಲಿ ಭಾಗವಹಿಸೋದು, ಎಲ್ಲರಿಗೂ ಮಾರ್ಗದರ್ಶನವನ್ನು ಮಾಡೋದು ಇರ್ತಿತ್ತು. ವರ್ಷದಲ್ಲಿ ಎಂಟು ಪ್ರವಚನಗಳು, ಉಳಿದಂತಹ ಸಮಯವನ್ನು ಈ ರೀತಿಯಲ್ಲಿ ಕಳಿಬೇಕು. ಯಾಕೆ ಹಿಂಗೆ ಕಳಿತೀರಿ ಅಥವಾ ಯಾಕೆ ಈ ಶಿಬಿರಗಳನ್ನೆಲ್ಲ ಮಾಡಬೇಕು? ಇದೇ ಹೇಳಿದ್ರಲ್ಲ ಶಿವಯೋಗೀಶ್ವರ ಅಜ್ಜ ಅವ್ರು ಹೇಳೋ ಮುಂದೆ, ನಿಮ್ಮಲ್ಲಿ ಉಪ್ಪಿಟ್ಟು ಹೆಚ್ಚಾಗಿತ್ತಂದ್ರೆ ನಿದ್ದೆ ಬರ್ತೈತೆ, ಹಂಗ ಹಿಂಗ ಅಂತ. ಇದು ಈಗಿನ ಪ್ರಶ್ನೆ ಅಲ್ಲ, ಬಹಳ ಹಳೆಯ ಕಾಲದಿಂದ ಇದ್ದ ಪ್ರಶ್ನೆ ಇದು. ಆ ಸುತ್ತೂರಾಗ ಶಿಬಿರ ನಡೆಯುವಾಗ ಒಳ್ಳೆ ಎ ಸಿ ಹಾಲ್, ಅದು ಅದ್ಭುತವಾದ ಪ್ರಸಾದ, ಚಲೋ ಎ ಸಿ ಹಾಲು, ಉಪನ್ಯಾಸ ಅರ್ಧದಷ್ಟು ಮಂದಿ ಎಚ್ಚರಿರ್ತಿದ್ರು, ಇನ್ನು ಉಳಿದದ್ದು ಅರ್ಧ ಮಂದಿ ಸಂಪೂರ್ಣವಾಗಿ ಭಾಳ ಚಲೋ ಅನ್ನುವಂಗೆ ನಿದ್ದೆ ಮಾಡ್ತಿದ್ರು.
ನಾವೊಂದ್ಸರಿ ಇದನ್ನ ಕಂಪ್ಲೇಂಟು ಅಥವಾ ಆರ್ಗ್ಯುಮೆಂಟ್ ಅನ್ನೋ ರೀತಿಯಲ್ಲಿ ಅಪ್ಪಗಳ ಜೊತೆ ಮಾತಾಡುವಾಗ ಕೇಳಿದ್ವಿ, ಅಪ್ಪ ಇದೆಲ್ಲ ಆತ್ರಿ, ಇಷ್ಟು ಮಂದಿ ಉಪನ್ಯಾಸಕರು ಬರೋದು, ಒಬ್ಬೊಬ್ರಿಗೆ ನಾವು ಇಷ್ಟಿಷ್ಟು ಹಣ ಪೇ ಮಾಡೋದು ಮಾಡಿ ಅವ್ರನ್ನೆಲ್ಲ ಕರೆಸಿ ಇಂತಿಂಥ ಉಪನ್ಯಾಸಗಳನ್ನ ಹೇಳ್ರಿ, ಎಲ್ಲರೂ ಮುಂದೆ ಕೂತು ನಿದ್ದೆ ಮಾಡ್ತಾರಲ್ರಿ, ಹೆಂಗೆ ಹಿಂಗಾದ್ರ ಅವ್ರನ್ನೆಲ್ಲ ಒತ್ತಾಯಪೂರ್ವಕವಾಗಿ ಎಬ್ಸಾಕ ಏನಾರ ಮಾಡ್ಬೇಕ್ರಿ ಅಂತ. ಗುರುಗಳೇ, ನಿಮ್ಗೆ ಗೊತ್ತಾಗೋದಿಲ್ಲ, ಅವ್ರ ವರ್ಷದಲ್ಲಿ ಹನ್ನೆರಡು ತಿಂಗಳ ತನ ಹಗಲಿ ರಾತ್ರಿ ಕೂಡೇ ದುಡ್ದಿರ್ತಾರ, ಇದ್ದ ನಾಲ್ಕು ದಿವಸರ ತಣ್ಣಗ ನಿದ್ದೆ ಮಾಡ್ಲಿ ಬಿಡ್ರಿ, ಏನ್ ಮಾಡೋದೈತಿ ಅಂತ. ಅಲ್ಲಿದ್ದಾಗ ಬೆಳಗ್ಗೆ ಎದ್ದು ಕೂಡಲೇ ಈ ಕಡೆ ಓಡ್ ಆ ಕಡೆ ಓಡ್ ರಾತ್ರಿ ಮಲಗುತನ ಓಡಿರ್ತಾರ, ಬೆಳಗಿನಿಂದ ಸಾಯಂಕಾಲ ತನ ಎಟ್ಟು ಓಡಿರ್ತಾರ, ಅದ್ರ ಆಯಾಸಕ್ಕೆ ಸರಿಯಾಗಿ ನಿದ್ದೆ ಇರಂಗಿಲ್ಲ. ಈ ಕಪಿಲಾ ನದಿಯ ತೀರ ಸುತ್ತೂರು ಕ್ಷೇತ್ರ, ತಣ್ಣಗೆ ನಿದ್ದೆ ಮಾಡಕ್ ಬಂದಿದ್ದೀವ ತಿಳ್ಕೊಂಡ್ ತಪ್ಪೇನೈತಿ ಅಂತ ಕೇಳೋರು ಅವ್ರು. ನೀವು ಹಂಗ್ ಮಾಡಿದಿರಿ ಮತ್ತೆಲ್ಲರೇ ಇರ್ಲಿ. ವಚನಗಳ ಮೂಲಕ ವ್ಯಕ್ತಿತ್ವ ವಿಕಸನ ಅಂತ ವಿಷಯವನ್ನಿಟ್ಟಾಗ ನಾನು ಎರಡು ವಚನಗಳನ್ನು ಇಟ್ಟುಕೊಂಡು ನನ್ನ ಮಾತನ್ನೊಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷಗಳವರೆಗೆ ಮಾತಾಡ್ತೇನೆ. ವಿಶೇಷವಾಗಿ ಒಂದು ಅರ್ಧ ಗಂಟೆ ತನಕ ಹೆಚ್ಚು ಪ್ರಶ್ನೋತ್ತರವನ್ನ ಮಾಡ್ಲಿಕ್ಕೆ ನಾನು ಬಯಸ್ತೇನೆ. ತಮ್ಗೆ ಯಾರ್ಯಾರಿಗೆ ಪ್ರಶ್ನೆಗಳು ಇದ್ರೆ, ಪ್ರಶ್ನೆಗಳ ಹುಡುಕ್ತಾ ಇದ್ರೆ, ಕಾಣಿಸ್ತಾ ಇದ್ರೆ ಕೇಳ್ರಿ. ಇದು ಶಿವಯೋಗಿ ಚನ್ನಬಸವಣ್ಣನವರ ತಪೋಭೂಮಿ ಅನ್ನೋದನ್ನ ತಾವು ಕೇಳಿದಿರಿ. ಅದೇ ಚನ್ನಬಸವಣ್ಣನವರದೇ ಲೋಕ ಪ್ರಸಿದ್ಧವಾದ ಮಾತೊಂದೈತಿ. ಅದು ಪಾತಾಳದಗ್ಗಣೆಯ ನೇನಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ, ಶಬ್ದ ಸೋಪಾನವ ಕಟ್ಟಿ ನಡೆಯಿಸಿದರೆಮ್ಮ ಪುರಾತನರು, ದೇವಲೋಕಕ್ಕೆ ಬಟ್ಟೆ ಕಾಣೆರು, ಮರ್ತ್ಯದ ಜನರ ಮನದ ಮೈಲಿಗೆಯ ಕಳೆಯಲು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಟ್ಟರು ನೋಡ ಕೂಡಲ ಚನ್ನ ಸಂಗಮ ದೇವ ನಿಮ್ಮ ಪುರಾತನರು ಅಂತ. ಅಂದ್ರೆ ಇಡೀ ವಚನ ಸಾಹಿತ್ಯ ನಿರ್ಮಾಣ ಆಗದ್ದು ಎದಕ್ಕ? ವಚನ ಸಾಹಿತ್ಯದ ಪ್ರಸ್ತುತತೆ ಏನು? ವಚನ ಸಾಹಿತ್ಯ ಪ್ರತಿಯೊಬ್ಬ ವ್ಯಕ್ತಿಗೆ ಹೆಂಗ್ ಮಾರ್ಗದರ್ಶನ ಮಾಡ್ತತಿ? ಎಲ್ಲ ಪ್ರಶ್ನೆಗಳಿಗೆ ಉತ್ತರ ರೂಪವಾಗಿ ಶಿವಯೋಗಿ ಚನ್ನಬಸವಣ್ಣನವರು ಈ ಮಾತನ್ನ ಹೇಳ್ತಾರೆ. ಪಾತಾಳದಗ್ಗಣೆಯ ನೇನಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ. ಕಾಲ ಹನ್ನೆರಡನೇ ಶತಮಾನ. ನೀವೆಲ್ಲರೂ ಬಸವ ಕಲ್ಯಾಣಕ್ಕೆ ಹೋದ್ರ ನೋಡ್ತೀರಿ, ಅದಕ್ಕಲ್ಲಿ ಪೀರ್ ಪಾಷಾ ಬಂಗ್ಲೆ ಅಂತಾರ ಅದು, ಅಥವಾ ಯಾವ್ದ ನೋಡ್ರಿ, ಅಲ್ಲೊಂದು ದೊಡ್ಡ ಬಾವಿ ಅದ. ಎಲ್ಲ ಕಡೆ ಬಾವಿಗಳಿದ್ದದಕ್ಕೆ ಎರಡು ಮಾರ್ಗ ಮಾಡಿರ್ತಾರೆ. ಮೊದಲು ತೋಡುವಾಗ ತೋಡ್ಕೊಂತ ಹೋಗ್ತಾರ, ಆ ಬಳಿಕ ಅದನ್ನ ಕಟ್ಕೋತ ಬರ್ತಾರ. ಆದ್ರೆ ಅದ್ರ ಉಪಯೋಗಕ್ಕಾಗಿ ಒಂದು ಹಗ್ಗದ ದಾರಿಯರೇ ಮಾಡಿರ್ತಾರೆ, ಇಲ್ಲ ಮೆಟ್ಟಿಲಿನ ದಾರಿಯರೇ ಮಾಡಿರ್ತಾರೆ. ಮೆಟ್ಟಿಲಿನ ದಾರಿ ಒಂದು, ಹಗ್ಗದ ದಾರಿ ಒಂದು, ನೀರಿನ ಸದುಪಯೋಗಕ್ಕಾಗಿ.
ಹಂಗ ಪ್ರತಿಯೊಬ್ಬ ವ್ಯಕ್ತಿಯ ಅಂತರಂಗ ಅನ್ನೋದೊಂದು ಬಾವಿ, ಅದರೊಳಗೆ ಸಮೃದ್ಧಿ, ಶಾಂತಿ, ಸಮಾಧಾನ, ಜ್ಞಾನ, ವಿವೇಕ, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಂಶಗಳು ಇರ್ತಾವ. ಆದ್ರೆ ಅಲ್ಲಿ ಹೋಗ್ಲಿಕ್ಕೆ ಮೆಟ್ಟಿಲುಗಳಿರಂಗಿಲ್ಲ. ಆದ್ರ ಅಲ್ಲಿವರೆಗೆ ನಾವು ಮುಟ್ಲಿಕ್ಕೆ ನಮಗೆ ದಾರಿ ಇರಂಗಿಲ್ಲ. ಈ ಕೆಲಸವನ್ನ ವಚನ ಸಾಹಿತ್ಯ ಮಾಡ್ತತಿ ಅಂತ ಚನ್ನಬಸವಣ್ಣನವರ ಅಭಿಪ್ರಾಯ. ಅದನ್ನ ಅವರು ರೂಪಕದಲ್ಲಿ ಹೇಳ್ತಾರ. ಪಾತಾಳದ ಅಗ್ಗಣೆಯ ನೇನಿಲ್ಲದೆ ತೆಗೆಯಬಹುದೇ ಸೋಪಾನದ ಬಲದಿಂದಲ್ಲದೆ. ಶಬ್ದ ಸೋಪಾನವ ಕಟ್ಟಿ ನಡೆಯಿಸಿದರೆಮ್ಮ ಪುರಾತನರು ದೇವಲೋಕಕ್ಕೆ ಬಟ್ಟೆ ಕಾಣಿರು. ಅಂದ್ರೆ ಎಲ್ಲ ಮಹಾತ್ಮರು ಬರೆದ ವಚನಗಳಂದ್ರೆ ಏನು? ಶಬ್ದ ಸೋಪಾನಗಳು. ಶಬ್ದ ಸೋಪಾನಗಳು ಅಂದ್ರೆ ಏನು ಅಂದ್ರ ಹಗ್ಗ ಹರಿಬೋದು. ಈಗ ಆಧುನಿಕ ಪರಿಭಾಷೆಯೊಳಗ ಒಂದು ಮಾತೈತೆ, ಲಿಫ್ಟ್ ಕೈ ಕೊಡ್ಬೋದು, ಮೆಟ್ಟಲ್ಗಳ ಕೈ ಕೊಡಂಗಿಲ್ಲ. ಹೌದಿಲ್ಲ? ಲಿಫ್ಟ್ ಕೈ ಕೊಡ್ಬೋದು, ಮೆಟ್ಟಲ್ಗಳ ಕೈ ಕೊಡಂಗಿಲ್ಲ. ಹಂಗ ಶಬ್ದ ಸೋಪಾನವ ಕಟ್ಟಿ ನಡೆಯಿಸಿದರೆಮ್ಮ ಪುರಾತನರು ಅಂದ್ರ ಯಾರ್ಯಾರು ಯಾವ್ಯಾವ ಹಂತದಲ್ಲಿ ಅದಾರ ಅವರನ್ನ ಶಬ್ದಗಳ ಮೂಲಕ ಕೈ ಹಿಡಿದು ನಡೆಸಿದರು. ವಿಚಾರ ಮಾಡ್ರಿ, ಒಂದು ದೊಡ್ಡ ಸಾಮ್ರಾಜ್ಯದ ಪ್ರಧಾನಮಂತ್ರಿಯಾಗಿದ್ದಂತಹ ಬಸವಣ್ಣನವರಿಗೆ ಈ ರೀತಿಯಾದ ಮಾರ್ಗದರ್ಶನದ ಅವಶ್ಯಕತೆ ಇತ್ತೇನು? Two B H K plot, ಏನಂತಾರ ಅದಕ್ಕೆ, four digit five digit payment, ಎರಡು ಮಕ್ಕಳು, ಇವೆಲ್ಲ ನಮ್ಮ ಜೀವನದ ಅಂತಿಮ ಉದ್ದೇಶಗಳಂತ ನಾವು ತಿಳ್ಕೊಂಡಿರುವಾಗ ಒಂದು ದೊಡ್ಡ ಸಾಮ್ರಾಜ್ಯದ ಪ್ರಧಾನಮಂತ್ರಿಯಾಗಿ ಸಾಕಷ್ಟು ಅಧಿಕಾರ ಇರುವಂತಹ ವ್ಯಕ್ತಿಗೆ ಇಷ್ಟೆಲ್ಲ ಜನರನ್ನ ಕರ್ಕೊಂಡು ಶಿವಾನುಭವ ಮಂಟಪದಲ್ಲಿ ಕೂತು ಸಾಯಂಕಾಲ ಚಿಂತನೆ ಮಾಡುವಂತ ಅನಿವಾರ್ಯತೆ ಏನಿತ್ತು ಅಂದ್ರ ಶಬ್ದ ಸೋಪಾನವ ಕಟ್ಟಿ ನಡೆಯಿಸುವುದು, ದೇವಲೋಕಕ್ಕೆ ಬಟ್ಟೆ, ಮಹಾಮಾರ್ಗದ ನಿರ್ಮಾಣವನ್ನು ಮಾಡೋದು. ಮಹಾಮಾರ್ಗದ ನಿರ್ಮಾಣ ಅಂದ್ರೆ ಏನು? ಇಲ್ಲಿ ದಂಡಿಗೆ ನಿಂತವ್ರಂತಿಲ್ಲ, ಬಹಳ ಹಿಂದುಳಿದವ್ರಂತಿಲ್ಲ, ನನಗೇನೂ ಗೊತ್ತಿಲ್ಲ ಅನ್ನೋರು ಸಹಿತ ಒಬ್ರ ಕೈ ಒಬ್ರು ಒಬ್ರ ಕೈ ಒಬ್ರು ಹಿಡ್ಕೊಂಡು ಶಿವಯೋಗ ಸದನದವರೆಗೆ ಹೋಗ್ಲಿಕ್ಕಾಗಿ ಮಾಡಿದ್ರವ್ರು. ಮರ್ತ್ಯದ ಜನರ ಮನದ ಮೈಲಿಗೆಯನ್ನು ಕಳೆಯಲು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಟ್ಟರು ನೋಡ ನಮ್ಮ ಪುರಾತನರು. ಯಾಕೆ ಇದನ್ನ ಮಾಡಿದ್ರು ಅಂದ್ರ ಪ್ರತಿಯೊಬ್ಬರ ಮನಸ್ಸು ಮೈಲಿಗೆಗೊಳ್ತದೆ. ಬಾಲ್ಯದಲ್ಲಿದ್ದಂಗ ಮನಸ್ಸು ಪ್ರಾಯಕ್ಕೆ ಬಂದಂಗೆ ಇರಂಗಿಲ್ಲ, ಪ್ರಾಯಕ್ಕೆ ಬಂದಾಗಿನ ಮನಸ್ಸು ಪ್ರೌಢಾವಸ್ಥೆಯೊಳಗಿರಂಗಿಲ್ಲ, ಪ್ರೌಢಾವಸ್ಥೆಯೊಳಗಿದ್ದ ಮನಸ್ಸು ವಾನಪ್ರಸ್ಥಾವಸ್ಥೆಯೊಳಗಿರಂಗಿಲ್ಲ, ವಾನಪ್ರಸ್ಥದೊಳಗಿದ್ದ ಮನಸ್ಸು ಮುಪ್ಪಾವಸ್ಥೆಯೊಳಗಿರಂಗಿಲ್ಲ. ಆದ್ರೆ ವಿಚಿತ್ರ ಏನು ಅಂದ್ರೆ ಇದು ಸಂಚರಿಸುವಡೆಯಲ್ಲೆಲ್ಲ ಕಣ್ಣಿನ ಮೂಲಕ ಸಂಚರಿಸಲಿ, ಕಿವಿಯ ಮೂಲಕ ಸಂಚರಿಸಲಿ, ನಾಲಿಗೆಯ ಮೂಲಕ ಸಂಚರಿಸಲಿ, ನಾಸಿಕದ ಮೂಲಕ ಸಂಚರಿಸಲಿ, ಎಲ್ಲೆಲ್ಲಿ ಸಂಚರಿಸ್ತೈತೆ ಅಲ್ಲಲ್ಲಿಂದ ಸ್ವಲ್ಪ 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 ಹೊಲಸನ್ನು ಹಚ್ಕೊಂಡು ಬಂದು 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 ಜಡ್ಡುಗಟ್ಟಿ ಬೀಳ್ತದೆ. ಈ ಜಡ್ಡುಗಟ್ಟಿ ಬಿದ್ದಿರುವಂಥ ಮನಸ್ಸು ಭವಕ್ಕೆ ಕಾರಣ, ಹತ್ತಿದಂಥ ಜಡ್ಡು ಎಲ್ಲ ಅನರ್ಥಗಳಿಗೆ ಕಾರಣ, ದುಃಖಕ್ಕೆ ಕಾರಣ, ಅನ್ಯಾಯ ಧರ್ಮಗಳಿಗೆ ಕಾರಣ, ಕೆಟ್ಟ ದಾರಿಗೆ ಕಾರಣ. ಇದಾಗಬಾರದಾಗಿತ್ತು ಅಂದ್ರೆ ಯಾವಾಗಲೂ ಈ ಶಬ್ದ ಚಿಂತನೆ ಇರಬೇಕು. ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಟ್ಟರು ನೋಡ ನಮ್ಮ ಪುರಾತನರು ಅಂತ ಹೇಳ್ತಾರಲ್ಲ, ಇದೇ ಕಾರಣಕ್ಕಾಗಿ. ಜೊತೆಗೆ ಆ ಕಾರಣಕ್ಕಾಗಿ ಹನ್ನೆರಡನೇ ಶತಮಾನದಾಗ ಹೆಂಗಿತ್ತು ಅಂದ್ರೆ ಪ್ರತಿಯೊಬ್ಬ ಶರಣರಿಗೂ ಕೂಡ ಸಮೃದ್ಧವಾದ ಜೀವನ, ಸಮೃದ್ಧವಾದ ಮನೆಗಳೂ ಇರಲಿಲ್ಲ, ಸಮೃದ್ಧವಾದ ಈಗಿನ ಲೆಕ್ಕಕ್ಕೆ ನೋಡಿದ್ರೆ ಉದ್ಯೋಗಗಳಿರ್ಲಿಲ್ಲ, ಆದ್ರೆ ಜೀವನ ಮಾತ್ರ ಬಹಳ ಸಮೃದ್ಧ ಇರ್ತೈತಿ. ಅಂದ್ರ ನಮ್ಮ ಅವಶ್ಯಕತೆಗಳು ನಾವು ಸೃಷ್ಟಿಸಿಕೊಂಡಿರುವ ಅವಶ್ಯಕತೆಗಳೇ ವಿನಃ ಇವ್ಯಾವು ಅನಿವಾರ್ಯತೆಗಳಲ್ಲ. ಅವಾಗ ಹಂಗಿರ್ತಿತ್ತು. ಲೋಕಪ್ರಸಿದ್ಧವಾದ ಘಟನೆಯನ್ನ ಹೇಳ್ತಾರೆ. ಏನು, ಅವರು ಕಾಶ್ಮೀರದ ಭೂಪಾಲ, ಮಹದೇವ ಭೂಪಾಲ ಅಂತ. ಸಾಮಾನ್ಯವಾಗಿ ಯಾರೇ ಇಂಥದೊಂದು ಶಿಬಿರ ನಡೆಸ್ತೀವಿ ನೀವು ಬರ್ರಿ ಅಂದ್ರೆ ಇದ್ರಾಗ ಎಷ್ಟು ಜನ ಶಿಬಿರಾರ್ಥಿಗಳು ಶಿಕ್ಷಣ ಕ್ಷೇತ್ರದವರದಿರಿ, ಎಷ್ಟು ಜನ ವಿದ್ಯಾರ್ಥಿಗಳದಿರಿ ನಮ್ಗೆ ಗೊತ್ತಿಲ್ಲ. ಆದ್ರೆ ಸುಮ್ಮನೆ ಒಬ್ರು ಯಾರೇ ಅಧಿಕಾರಿಗಳನ್ನು ಕರೆದ್ ನೋಡ್ರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನೋ ತಾಲೂಕಾ ಪಂಚಾಯತಿ ಅಧ್ಯಕ್ಷರನ್ನೋ ಎಮ್ ಎಲ್ ಎಗಳು ದೂರ, ನೀವು ಅವ್ರನ್ನ ಕರೆದ್ ನೋಡ್ರಿ, ಅಪ್ಗಳ ನಿಮ್ಮ ಮ್ಯಾಲ ನಮಗ್ ಬಹಳ ಪ್ರೇಮ್ ರೀ, ನೀವು ಮಾಡ್ತಾ ಇದ್ದ ಕೆಲಸಗಳು ಬಹಳ ಅದ್ಭುತ ಅದಾವ್ರಿ, ನನಗ್ ಬಹಳ ಆಸಕ್ತಿ ಅದ್ರಿ ಅದ್ರಾಗ, ನನಗೂ ಒಂದ್ ಇಚ್ಛಾ ಅದ ನಿಮ್ಮ ಆಶ್ರಮದೊಳಗ ಒಂದ್ ಎರಡ್ ಮೂರ್ ದಿವ್ಸ ಕಳಿಬೇಕಂತ. ಹಿಂಗ್ ಹೇಳ್ಕೋತ ಹತ್ತು ವರ್ಷ ಹೇಳ್ತಾರ ಅವ್ರು, ಎಲ್ಲರಿಗೂ ಹೇಳ್ತಿರ್ತಾರೆ. ಬೇಕಂದ್ರೆ ಇಲ್ಲಿ ಬರುದು, ಬಂದು ಗುರುಗಳಿಗೆ ನಮಸ್ಕಾರ ಮಾಡೋದು, ಇಲ್ಲಿ ನಿಂದ್ರುದು, ಬರುವಾಗ ಹಿಂಗ ಒಂದು ನಾಲ್ಕೈದು ಮಂದಿ ಕ್ಯಾಮ್ರಾಮನ್ಗಳನ್ನು ಕರ್ಕೊಂಡ್ ಬರುದು, ಆ ಬಳಿಕ ಅವ್ರು ಕೂತದ್ದು ನಿಂತದ್ದು ಎದ್ದುದ್ದು ಎಲ್ಲ ವಿಡಿಯೋ ಮಾಡ್ಕೊಂಡು ಹೋಗೋದು. ಮಠದ ಗುರುಗಳ ಗಾಬರಿ ಆಗ್ಬೇಕು, ಒಂದ್ ತಾಸು ಬಿಟ್ಟು ಮೊಬೈಲ್ ಫೋನ್ ಓಪನ್ ನೋಡಿ ಮಾಡಿ ನೋಡ್ಗುಡ್ಕ ಇಂಥವ್ರು ಬಂದು ಈ ಆಶ್ರಮಕ್ಕೆ ವಿಸಿಟ್ ಮಾಡಿದ್ರು ಅಂತ. ಆ ಬಳಿಕ ಶುರು, ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯವರಿಲ್ಲ ಹಾಡ ಎಲ್ಲ ಹಾಕಿ ಅವ್ರು ನಡೆದದ್ದು ಎಲ್ಲ ಕ್ಯಾಸೆಟ್ಗಳನ್ನು ಮಾಡಿ ಬಿಟ್ಟು ಬಿಡೋದು. ಏನು ಅರ್ಥ ಇಲ್ಲ, ಹುಚ್ಚರಾಟ. ನೋಡೋರು ಹುಚ್ಚರು, ಮಾಡೋರು ಹುಚ್ಚರು. ಚಲೋ ಮಾರ್ಕೆಟ್ ಐತಿ ಈಗ ಅದಕ್ಕೆ. ನಿಮ್ ಕ್ಷೇತ್ರ ಹೋಗ್ಲಿ, ನಮ್ ಕ್ಷೇತ್ರದಾಗೂ ಹಂಗ ನಡ್ದದ. ಸ್ವಾಮಿಗಳು ಮನೆ ಬಿಟ್ಟು ಉರ್ದಾರ ಹರಿದಿಟ್ಟು ಬಂದದ್ದೇ ಸಮಾಜ ಸೇವೆ ಮಾಡಕ. ಆದ್ರೂ ಕೂಡ ಜನ ಸೇವೆಗೆಂದೇ ಹುಟ್ಟಿರುವ ಎಲ್ಲಿವೆಲ್ಲ? ಮತ್ ಜನಸೇವೆಯನ್ನು ಬಿಟ್ಟು ಸ್ವಾಮಿಗಳು ಮಾಡೋದೈತೆ ಅಂತ ಕಸಕ್ ಹೋಗೋದೈತೆ? ಇಲ್ಲಲ್ಲ. ಆದ್ರೂ ಇವನ್ನೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಳ್ಳೋದ್ರಾಗ ರುಚಿ ಐತಿ. ಯಾವ್ದಕ್ ರುಚಿ ಐತಿ ಅಂದ್ರ ಅಂತರಂಗದಲ್ಲಿ ಸತ್ವ ಇರದೇ ಇದ್ರ ಹೊರಗಿನ ಆಭೂಷಣಗಳ ಅವಶ್ಯಕತೆ ಬಹಳ ಬೀಳ್ತದೆ. ನಮ್ಮಲ್ಲಿ ಸತ್ವ ಇರ್ಲಿಲ್ಲ ಅಂದ್ರ ಇಲ್ಲದ್ದೆಲ್ಲವನ್ನು ಹೇಳಿ ಪ್ರಚಾರ ಮಾಡಿಸಿಕೊಳ್ಳುವಂತ ಹುಚ್ಚ ಹಿಡಿತೈತಿ. ಆ ಹುಚ್ಚ ಬಹಳ ದಿವಸ ತನಕ ಕೈ ಹಿಡಿತೈತಿ, ಸರಿಯಾದ ಸಮಯ ಬತ್ತಂದ್ರೆ ಚಲೋ ಕೈ ಕೊಡ್ತೈತಿ. ಅದಕ್ಕ ಕಾಶ್ಮೀರದ ಭೂಪಾಲ ಮಹಾದೇವ ಭೂಪಾಲ ಈಗ ಅದಕ್ಕೆ ಭೂಲೋಕದ ಸ್ವರ್ಗ ಅಂತ. ಇಪ್ಪತ್ತೊಂದನೇ ಶತಮಾನ ಇಷ್ಟು ವಿಜ್ಞಾನ ಬೆಳೆದು ನಗರ ಪ್ರದೇಶಗಳನ್ನೆಲ್ಲ ನರಕ ಮಾಡೇವು ನಾವು. ಈಗ ಕಾಶ್ಮೀರಕ್ಕೆ ಸ್ವರ್ಗ ಅನ್ಬೇಕಾದ್ರೆ ಹನ್ನೆರಡನೇ ಶತಮಾನದಾಗ ಹೆಂಗಿರ್ಬೇಕದು? ಅಂಥ ಸ್ವರ್ಗದ ಅರಸ ಜೊತೆಗೆ ಅವನ ಹೆಂಡತಿ ಇಬ್ಬರು ಕೂಡ ಅದನ್ನು ಬಿಟ್ಟು ನಾವು ಕಲ್ಯಾಣದ ಬೀದಿಯೊಳಗೆ ಕಟ್ಟಿಗೆ ಮಾರಿ ಬದುಕ್ತೀವಿ ಅಂತ ಬಂದ್ರು. ಸುಳ್ಳಂತೂ ಅಲ್ಲಲ್ಲಿ. ಎರಡೊತ್ತಿನ ಗಂಜಿಗಾಗಿ ಕಟ್ಟಿಗೆ ಮಾರಿದ್ರೆ ವಿನಃ ನೂರಾರು ಜನ ಆಳು ಕಾಳುಗಳು ರಾಜ ಮಹಾರಾಜರಿಗಿದ್ದಾಗ ಸ್ವತಃ ಕೈಯಿಂದ ಅಡಿಗೆ ಮಾಡಿ ಉಂಡು ಒಬ್ಬ ಇಬ್ಬ ಜಂಗಮರಿಗೆ ದಾಸೋಹವನ್ನು ಮಾಡಿಸಿ ಸಾಯಂಕಾಲದ ಶಿವಾನುಭವ ಮಂಟಪದ ಚರ್ಚೆಗೆ ಅವರು ಬರಬೇಕು ಅಂದ್ರೆ ಈ ಶಿವಾನುಭವ ಮಂಟಪದ ಆಸಕ್ತಿ ಹೆಂಗಿರ್ಬೇಕು? ಯಾಕೆ ಹಂಗ ಅಂದ್ರ ಇನ್ನೊಂದು ಮಾತನ್ನ ಹೇಳ್ತಾರೆ ಚನ್ನಬಸವಣ್ಣವರು, ಅದು ಜೀವನ ದರ್ಶನ. ಸ್ವಯಂ ಪ್ರಸಾದಂ ವಾ ಸ್ವಯಂ ಲಿಂಗಂ ವಾ ಸ್ವಯಂ ದಾಸೋಹಂ ವಾ ಸ್ವಯಂ ಶರಣಂ ವಾ ಸ್ವಯಂ ವಾ ಕೂಡಲ ಚನ್ನ ಸಂಗ ಪ್ರಸಾದಂ ವಾ. ವಚನ ಸ್ವಾರಸ್ಯ ಈ ವಚನ. ನಾವು ಯಾವಾಗ ಮನೆ ಬಿಟ್ಟು ಮೊದಲು ಸಿದ್ದೇಶ್ವರ ಅಪ್ಪಗಳ ದರ್ಶನಕ್ಕೆ ಬಂದ್ವಿ, ಅವಾಗ ಒಂದು ವಾರಕ್ಕ ಎಲ್ಲಾ ಸಾಧಕರನ್ನ ಮ್ಯಾಲ್ ಕರೆದ್ರ ಅವ್ರು, ಯಾರ್ಯಾರ ಬುದ್ಧಿ ಎಷ್ಟೆಷ್ಟೈತೆ ಚೆಕ್ ಮಾಡ್ತೀವಿ ಅಂತ ಹೇಳಿ. ಅವತ್ತು ಈ ವಚನವನ್ನ ಕೊಟ್ರು. ಕರ್ಮಧರ್ಮ ಸಂಯೋಗ ನಮ್ಮ ಅದೃಷ್ಟ ಚಲೋ ಇತ್ತು, ಮೊದಲ ಪಾಳೆ ನಂದ ಇತ್ತು, ನಾನೇ ಪೂರ್ಣ ವಚನ ಹೇಳಿದ್ದು, ಇನ್ನತನ ನೆನಪದ ಅದು. ಸ್ವಯಂ ಪ್ರಸಾದಂ ವಾ ಅಂದ್ರ ವಾ ಅಂದ್ರ ಹೌದು ಅಲ್ಲೋ ಅಂತ, ಸಂಸ್ಕೃತನಾಗ ಹೌದು ಅಲ್ಲೋ ಅಂತ ಕೇಳ್ತಾರಲ್ಲ. ಈ ವಚನವನ್ನು ಅತ್ಯಂತ ಸರಳದಲ್ಲಿ ಅರ್ಥ ಮಾಡೋದಾದ್ರ ನಾವು ಪ್ರಸಾದವಲ್ಲವೇ? ಸ್ವಯಂ ಪ್ರಸಾದಂ ವಾ ಸ್ವಯಂ ದಾಸೋಹಂ ವಾ, ನಾವು ನಾಲ್ಕು ಜನರಿಗೆ ಹಂಚಲ್ಪಟ್ಟವರಲ್ಲೇನು ಅಂತ. ಸ್ವಯಂ ಶರಣಂ ವಾ, ನಾವು ಭಗವಂತನಿಗೆ ಸಮರ್ಪಣೆ ಆಗಕ್ ಬಂದವರಲ್ಲೇನು ಅಂತ. ಸ್ವಯಂ ವಾ ಕೂಡಲ ಚನ್ನ ಸಂಗ ಪ್ರಸಾದಂ ವಾ, ಹೌದು ಅಲ್ಲೋ ನಾವು ಈ ಜಗತ್ತಿನಲ್ಲಿ ಪ್ರಸಾದ ಜೀವಿಯಾಗಿ ಬದುಕಕ್ ಬಂದವರು ಅಂತ. ಉದಾಹರಣೆಗೆ ವಿಚಾರ ಮಾಡ್ರಿ, ಇಲ್ಲೊಂದು ಮೂವತ್ತೈದು ನಲವತ್ತು ಜನ ಅದೇವಿ, ಎಲ್ಲರ ಆಕಾರ ಆಕೃತಿಗಳು ಬ್ಯಾರೆ, ಕಣ್ಣ ಕಿವಿ ಮೂಗ ನಾಲಿಗೆ ನಾಸಿಕಗಳು ಎಲ್ಲರಿಗೂ ಒಂದ ಅದಾವು, ಆದ್ರೆ ಎಲ್ಲರೂ ಬೇರೆ ಬೇರೆ ಅದಾವು.
ಎಲ್ಲರೂ ಒಂದೇ ಕಣ್ಣು, ಎಲ್ಲರೂ ಕೆಲಸ ಒಂದೇ ಮಾಡ್ತದೆ, ಆದ್ರೆ ಎಲ್ಲರ ನೋಟ ಒಂದೇ ಐತೇನು? ಇಲ್ಲ. ಕಿವಿ ಎಲ್ಲರ ಕೆಲಸ ಒಂದೇ ಮಾಡ್ತದೆ, ಎಲ್ಲರ ಕೇಳುವಿಕೆ ಒಂದೇ ರೀತಿ ಐತೇನು? ಕಾಣಿಕೆ ಒಂದೇ ರೀತಿ ಐತೇನು? ಇಲ್ಲ. ಅಂದ್ರ ಏಕತೆನೂ ಅದ, ವೈವಿಧ್ಯತೆನೂ ಅದ. ಏಕತೆ ಮತ್ತು ವೈವಿಧ್ಯತೆಗಳ ಸಮ್ಮೇಳನ ಅಥವಾ ಏಕತೆ ಮತ್ತು ವೈವಿಧ್ಯತೆಗಳ ಸಮ್ಮಿಶ್ರಣವೇ ಈ ಮಾನವನ ಬದುಕ. ಆದ್ರೆ ವಿಚಿತ್ರ ಏನು ಅಂದ್ರ, ನಾವ್ಯಾರೂ ಇದಕ್ಕೆ ಅಪ್ಲಿಕೇಶನ್ ಹಾಕಿಲ್ಲ. ಯಾರಾದ್ರೂ ಒಬ್ರರೇ ಅಕಸ್ಮಾತ್ ಇಲ್ಲಿದ್ದವ್ರು ಒಬ್ರಿಗೆ ಯಾರಿಗಾರೆ ಅವಕಾಶ ಇತ್ತ ಇಟ್ಕೋರಿ, ಹುಟ್ಟುವ ಪೂರ್ವದಲ್ಲಿ ನೀವ್ ಎಂಥವ್ರಾಗಿ ಹುಟ್ಲಿಕ್ಕೆ ಬಯಸ್ತೀರಿ ಅಂತ. ಈಗ ದೊಡ್ಡ ದೊಡ್ಡ ಸಲೂನ್ಗಳು ಅಂಗಡಿಗಳೆಲ್ಲ ನಡೀತಾವಲ್ಲ, ಅವು ಎದ್ರ ಮೇಲೆ ನಡೀತಾವ ಗೊತ್ತ ನಿಮ್ಗ? ಪ್ರತಿಯೊಬ್ಬರ ಮನಸ್ಸಿನ್ಯಾಗ ಒಂದು ಇಚ್ಛಾ ಅದ, ನಾವೀಗ ಏನ್ ಅದಿವಲ್ಲ ಇದು ಸರಿ ಇಲ್ಲ, ನಮ್ಮ ಕೂದಲು ಏನದಾವಲ್ಲ ಇವು ಸರಿ ಇಲ್ಲ, ಅದಕ್ಕಾಗಿ ಬಿಳಿ ಬಣ್ಣ ಹಚ್ಚುದು, ಕೆಂಪು ಬಣ್ಣ ಹಚ್ಚುದು, ಕರಿ ಬಣ್ಣ ಹಚ್ಚುದು ಅದ್ರದೊಂದು. ಈಗೇನ್ ನಮ್ ಕೂದಲು ಬರ್ತಾವಲ್ಲ ಇವು ಸರಿ ಇಲ್ಲ, ಆ ಕಡೆ ಅರ್ಧ ಕತ್ತರಿಸೋದು, ಈ ಕಡೆ ಅರ್ಧ ಕತ್ತರಿಸೋದು, ನಟ್ ನಡ್ಬರ್ಕ್ ಒಂದ್ ಗೆರೆ ಎಳಿದು. ಹೌದು, ನಮಗ ನಮ್ಮ ಕೈಯೊಳಗ ಆಯ್ಕೆ ಇಲ್ಲ, ಬಂದದ್ದೆಲ್ಲವೂ ಇದು ಭಗವಂತ ಕೊಟ್ಟದ್ದು ಅಂತ ಒಟ್ಟ ನೆನಪಿರಂಗಿಲ್ಲ. ಇದ್ದದ್ದನ್ನ ತಿದ್ದುಕೊಂಡು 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 ಇರ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಕಾಯಮಾಗಿ. ಆದ್ರೆ ಚನ್ನಬಸವಣ್ಣನವ್ರು ಹೇಳ್ತಾರ, ಕಣ್ಣ, ಕಿವಿ, ಮೂಗ, ನಾಲಿಗೆ, ನಾಸಿಕಗಳನ್ನು ಹೊಂದಿದಂಥ ಈ ಶರೀರ, ಇದು ಐವತ್ತು ಕೆ ಜಿನೋ ಅರವತ್ತು ಕೆ ಜಿನೋ ಶರೀರ ಈಗೇನೈತಿ, ಇದನ್ನ ನಾವ್ಯಾರೂ ಅಪ್ಲಿಕೇಶನ್ ಹಾಕಿ ಪಡೆದಿಲ್ಲ, ಇದು ದೇವರು ನಮಗಾಗಿ ಕೊಟ್ಟಿರುವಂಥ ಪ್ರಸಾದ, ದೇವರು ನಮಗಾಗಿ ಆಶೀರ್ವದಿಸಿದಂತಹ ಪ್ರಸಾದ. ದೇವರ ಸಂಕಲ್ಪದಿಂದ ನಾವು ಈ ಶರೀರವನ್ನು ಧರಿಸಿ ಬಂದೀವೇ ವಿನಃ ನಮ್ಮ ಕೈಯಾಗಿ ಇದ್ರಾಗಿಂದ ಏನೇನೇನೇನೂ ಇಲ್ಲ. ಭಾಳ ಆದ್ರ ಬೆಳಗಾಗಕತ್ರ ಬಣ್ಣ ಹಚ್ಕೊಳ್ದಟ್ಟೆ, ಆದ್ರ ಒಳಗಿಂದೊಳಗ ಡೈಲಿ ಗೊತ್ತಿರ್ತತಿ ಒಳಗಿನ ಬೆಳಗದಾವತ್ತೆ. ನಾವು ನಮಗೂ ಮೋಸ ಮಾಡ್ಕೊಳ್ಳೋದು, ನಮ್ಮ ಸುತ್ತಮುತ್ತ ಇದ್ದವ್ರಿಗೆಲ್ಲ ಮೋಸ ಮಾಡೋದ್ರಾಗ ಬಿಜಿ ಆಗೋದು. ಸ್ವಯಂ ದಾಸೋಹಂ ವಾ ಅಂದ್ರ ಶರೀರವನ್ನ ದೇವರು ನಮಗ ಕೊಟ್ಟಾನೆ ಎದಕ್ಕ ಅಂದ್ರ ಈ ಶರೀರದಿಂದ ಏನೇನ್ ಸಾಧ್ಯತೆ ಐತಿ, ಎಷ್ಟು ಸಾಧ್ಯತೆ ಐತಿ, ನಾಲ್ಕಾರು ಜನರಿಗೆ ಒಳ್ಳೇದಾಗುವಂಗ ಬದುಕೋದು, ನಾಲ್ಕು ಜನರಿಗೆ ಒಳ್ಳೇದಾಗುವಂಗ ಇದರಿಂದ ಏನಾರ ಉಪಕೃತ ಉಪಕೃತಿ ಕರ್ಮಗಳನ್ನ ಮಾಡೋದು, ನಾಲ್ಕು ಜನರಿಗೆ ಅಥವಾ ಸಮಾಜಕ್ಕ ಅಥವಾ ಪ್ರಕೃತಿಗೆ ಒಳ್ಳೇದಾಗುವಂಥದನ್ನ ಮಾಡೋದು ದಾಸೋಹ. ಹೌದಲ್ಲೋ ಅಂತ ಕೇಳ್ತಾರ ಅವ್ರು. ಇದ್ರ ಬಿಟ್ಟು ಬೇರೆ ಏನೈತಿ? ಅದ್ರ ವಿಚಿತ್ರ ಏನೈತಿ ಅಂದ್ರೆ ನಮ್ದೆಲ್ಲ ನಾಲ್ಕು ಮಂದಿಗೆ ಏನ್ ಯಾಕಾಗುವತಕ್ಕ, ನಮ್ದು ಸರಿ ಇದ್ರೆ ಸಾಕು ಅನ್ನೋ.
ಈ ಜೀವನ ದರ್ಶನದ ಆಧಾರದ ಮ್ಯಾಲನ ಪ್ರತಿಯೊಬ್ಬರು ನೋವು, ದುಃಖ, ನಲಿವುಗಳಿಗೆ ಕಾರಣ ಆಕ್ಕಾರ. ನಿಮ್ಗೆಲ್ಲ ಗೊತ್ತಿರ್ಬೇಕು, ಹೋದ ವಾರದಲ್ಲೂ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂತು. ಸಾಕಷ್ಟು ದೊಡ್ಡ ಸಿರಿವಂತರೊಬ್ಬರನ್ನು ಅನಾರೋಗ್ಯರು ಅಂತ ಹೇಳಿ ತಿಳ್ಕೊಂಡು ತಂದು ಬೆಳಗಾವಿ ಒಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು. ಅವ್ರು ತೀವ್ರ ಅನಾರೋಗ್ಯ ಆದಾಗ ಅವ್ರು ಯಾರು ಅಡ್ಮಿಟ್ ಮಾಡಿದ್ರು ಅವ್ರ ಮಗನಿಗೆ ಫೋನ್ ಹಚ್ಚಿದ್ರು ಅವ್ರು, ನೋಡ್ರಿ ನಿಮ್ ತಂದೆಯವ್ರಿಗೆ ಹಿಂಗೆ ಅಡ್ಮಿಟ್ ಅದ, ನೀವು ಬಂದು ಕರ್ಕೊಂಡು ಹೋಗ್ರಿ ಅಂತ. ಹೌದಾ ಅಂದ. ಅಂದು ಒಂದು ಸರಿ ಹೇಳಿ ಎರಡನೇ ಸರಿ ಫೋನ್ ಸ್ವಿಚ್ ಆಫ್ ಮಾಡಿಟ್ಟವನು ಅವ್ರಲ್ಲೇ ದೇಹಾಂತ ಆದ್ರೂ ಕೂಡ ಅವನೇನ್ ಫೋನ್ ತೆಗಿಲಿಲ್ಲ. ಕೊನೆಗೆ ಹೆಣ್ಣು ಮಗಳು ಬಂದು ಅಂತಿಮ ಸಂಸ್ಕಾರ ಮಾಡ್ಬೇಕಾಗಿ ಬಂತು. ಅದಕ್ಕಿಂತ ಒಂದು ವಾರ ಹಿಂಚೆ ಹಿಂದೊಂದು ಸುದ್ದಿ ಬಂದಿತ್ತು. ಒಟ್ಟಾರೆ ಬೆಳಗಾವಿ ಒಳಗ ಆರು ತಿಂಗಳ ಅವಧಿಯೊಳಗ ಒಂದು ನೂರ ಅರವತ್ತೈದು ಎಪ್ಪತ್ತರಷ್ಟು ಜನರನ್ನ, ವೃದ್ಧರನ್ನ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಮಾಡಿ ಅಡ್ರೆಸ್ ಬರೆಸಿ ಬಿಟ್ಟು ಹೋಗ್ಬಿಡ್ತಾರೆ. ಇವ್ರು ಇಡೀ ಜೀವಿತಾವಧಿ ಕಳೆದದ್ದದಕ್ಕ ಇಪ್ಪತ್ತು ಇಪ್ಪತ್ತೊಂದನೇ ವಯಸ್ಸಿನಾಗ ತುಂಬ ಪ್ರಾಯ ಇದ್ದಾಗ, ಶರೀರದ ತುಂಬ ಕಾವಿದ್ದಾಗ, ಹೆಂಡತಿಗಾಗಿ, ಮಕ್ಕಳಿಗಾಗಿ, ಮನೆಗಳಿಗಾಗಿ ಚಲೋ ಮನಿ ಕಟ್ಟಬೇಕು, ನನ್ನ ಹೆಂಡತಿಯನ್ನ ಮಹಾರಾಣಿ ಹೆಂಗ್ ನೋಡ್ಕೋಬೇಕು, ನನ್ನ ಮಕ್ಕಳಿಗೆ ಉಜ್ವಲ ಭವಿಷ್ಯ ಕಟ್ಟಬೇಕು, ಇದನ್ನೆಲ್ಲ ಮಾಡಿದವ್ರ ಹಣೆ ಬರಣ ಹಿಂಗ. ಆಸ್ಪತ್ರೆ ವೈದ್ಯರು ಸಂದರ್ಶನ ಮಾಡಿದಾಗ ಹೇಳಿದ್ರವರು, ಇವರೆಲ್ಲರ ಮಕ್ಕಳು ಸುಶಿಕ್ಷಿತರದಾರ, ಸಂಸ್ಕಾರವಂತರಿಲ್ಲ. ಇವರೆಲ್ಲರ ಮಕ್ಕಳು ಸಾಕಷ್ಟು ಆಸ್ತಿಯನ್ನು ಸಂಪಾದನೆ ಮಾಡುವಷ್ಟು ಶಕ್ತರದಾರ, ಆದ್ರೆ ತಾಯಿ ತಂದೆಯ ವೃದ್ಧಾಪ್ಯದ ಕೆಲಸ ಕರ್ಮಗಳನ್ನು ನೀಗಿಸುವಷ್ಟು ಶಕ್ತಿ ಇವರಲ್ಲಿಲ್ಲ. ರೊಕ್ಕ ಕೊಟ್ರ ಮಾಡಿಸ್ತೀವ್ರಿ ಅಂತಾರ, ಪ್ರೀತಿಯಿಂದ ಮಾಡ್ತೀವ್ರಿ ಅನ್ನುವಷ್ಟರ ಮಟ್ಟಿಗೆ ಹೃದಯ ವೈಶಾಲ್ಯತೆ ಇವರಲ್ಲಿಲ್ಲ. ಯಾಕಂದ್ರ ಸಣ್ಣ ವಯಸ್ಸಿನಾಗ ಅವ್ರ ತಾಯಿ ತಂದೆ ಅದ ಎರಡು ಮೂರನ್ನು ಬಿಟ್ಟು ಉಳಿದದ್ದೆಲ್ಲವನ್ನು ತುಂಬಿದ್ರ ಪ್ರತಿಫಲ ಅದು. ದಾಸೋಹಂ. ನೋಡ್ರಿ, ಪ್ರತಿಯೊಬ್ಬ ವ್ಯಕ್ತಿ ಪ್ರತಿ ಕ್ಷಣ ಏನೇನು ಕರ್ಮ ಕರ್ತವ್ಯಗಳನ್ನು ನೆರವೇರಿಸ್ತಾನೆ, ಇದರ ಪ್ರತಿಫಲವನ್ನು ಉಂಡೇ ಹೋಗ್ಬೇಕು. ಅದು ಯಾವುದೇ ರೂಪದಲ್ಲಿರಲಿ, ಅದ್ರ ಪ್ರತಿಫಲವಾಗೇ ಈಗ ಹಂಗೆಲ್ಲ ನಡೀತಾವ. ನೀವೆಲ್ಲ ಇನ್ನೊಂದು ನೋಡಿರ್ಬೇಕು, ಆ ನೂರ ಐವತ್ತು ಮಂದಿನೇನೆ ಬಿಟ್ಟು ಹೋದ್ರಲ್ಲ, ಅವ್ರನ್ನ ಕುರಿತಾಗಿ ಡಾಕ್ಟರ್ಗಳು ಮಾತಾಡ್ಸಿದ್ರ ಪಾಪ ಅವರಿಗೆ ತಮ್ಮ ಮನೆಗಳ ಅಡ್ರೆಸ್ಗಳು ನೆನಪಿಲ್ಲ. ಒಬ್ಬೊಬ್ಬರ ಮಕ್ಕಳ ಹೆಸರು ನೆನಪದವ, ಒಬ್ಬೊಬ್ಬರ ಮಕ್ಕಳ ಹೆಸರು ನೆನಪಿಲ್ಲ. ಒಬ್ಬೊಬ್ರಿಗೆ ತಮ್ಮ ಊರ ಹೆಸರು ನೆನಪದ, ಆದ್ರೆ ಊರಾಗ ಯಾವ ಫ್ಯಾಮಿಲಿ ಅಂತ ಗೊತ್ತಿಲ್ಲ. ನೂರ್ ನೂರ ಐವತ್ತು ಜನ. ಹಿಂಗಾದ್ರ ನಾವು ಮನುಕುಲವನ್ನು ಎತ್ತ ಕರ್ಕೊಂಡು ಹೊಂಟೇವಿ. ಬಹಳ ದೂರದಲ್ಲಿದೆ, ಬರೀ ಬೆಳಗಾವ್.
ಸ್ವಯಂ ದಾಸೋಹಂ ವಾ. ಹೆಂಡತಿ ಮಕ್ಕಳಿಗಾಗಿ ಎಟ್ಟು ಮಾಡ್ತೀರಿ, ಏನ್ ಮಾಡ್ತೀರಿ ಗೊತ್ತಿಲ್ಲ, ಆದ್ರೆ ನಿಮಗಾಗಿ ನೀವು ಎಪ್ಪತ್ತು ಎಂಬತ್ತು ವಯಸ್ಸಿನ ಅಡಿಯಲ್ಲಿ ನಿಂತಾಗ ನಿಮ್ಮ ಬುದ್ಧಿ ತೇಜವಾಗಿರ್ಬೇಕು, ನಿಮ್ಮ ಶರೀರ ಸುದೃಢವಾಗಿರ್ಬೇಕಾಗಿತ್ತು ಅಂದ್ರೆ ಯಾರಿಗೂ ಅನ್ಯಾಯವನ್ನು ಮಾಡದಂಥ ಬದುಕಿರ್ಬೇಕು. ಶರೀರ ಸದೃಢ, ಬುದ್ಧಿ ಸದೃಢಗಳ ಜೊತೆಗೆ ಭಾವವೂ ಗಟ್ಟಿಯಾಗಿರ್ಬೇಕು, ಆಂತರಿಕ ಸಾಮರ್ಥ್ಯವು ಹೆಚ್ಚಿರಬೇಕು ಅಂದ್ರೆ ಧರ್ಮ ಕಾರ್ಯಗಳನ್ನ, ದಾಸೋಹ ಕರ್ಮಗಳನ್ನ ಮಾಡ್ತಾ ಇರ್ಬೇಕು. ನಾಲ್ಕು ಮಂದಿನ ಕರೆದು ಊಟ ಮಾಡಿಸೋದು ದಾಸೋಹ ಅಲ್ಲ. ವಿದ್ಯಾದಾಸೋಹ, ಜ್ಞಾನ ದಾಸೋಹ, ಶ್ರಮ ದಾಸೋಹ, ಬುದ್ಧಿ ದಾಸೋಹ, ವಿವೇಕ ದಾಸೋಹ, ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯದ ಅದನ್ನ ಮಾಡೋದು. ಎಲ್ಲಕ್ಕಿಂತ ದೊಡ್ಡದು ಅಭಯ ದಾಸೋಹ. ಏನೂ ಆಗಂಗಿಲ್ಲ, ನಾ ಇರ್ತೇನೆ ನಿನ್ ಜೊತೆಗೆ, ಮಾಡು ಒಳ್ಳೇದು ಅಂತ ನಾಲ್ಕು ಜನರಿಗೆ ಹೇಳೋದು ಸಹಿತ ದೊಡ್ಡದು. ಮಾಡಬೇಕು. ಸ್ವಯಂ ಪ್ರಸಾದಂ ವಾ, ನಾವೆಲ್ಲ ಹೊತ್ತು ತಂದ ಈ ಶರೀರ ಭಗವಂತನ ಪ್ರಸಾದ. ಸ್ವಯಂ ದಾಸೋಹಂ ವಾ, ಈ ಶರೀರವನ್ನ ಸಮಾಜದ ಸದ್ಬಳಕೆಗಾಗಿ ವಿನಿಯೋಗಿಸುವುದೇ ಜೀವನದ ಪರಮೋದ್ದೇಶ, ಪರಮಾದರ್ಶ. ಸ್ವಯಂ ವಾ ಕೂಡಲ ಚನ್ನ ಸಂಗ ಪ್ರಸಾದಂ ವಾ ಅಂದ್ರೆ ಈ ಜಗತ್ತಿನಲ್ಲಿ ಏನೇನೈತಿ, ಮೊದಲು ಶರೀರ, ಈ ಶರೀರದ ಬಳಕೆ. ಸ್ವಯಂ ಪ್ರಸಾದಂ ವಾ, ಸ್ವಯಂ ದಾಸೋಹಂ ವಾ, ಸ್ವಯಂ ಶರಣಂ ವಾ. ಇದಾದ ಬಳಕ ಮೂರನೇದೊಂದು ಸಾಲು, ಇದನ್ನೆಲ್ಲ ಹಿಂಗ ಯಾಕೆ ಮಾಡಬೇಕು ಅಂತ. ಹೌದು, ಶರೀರ ನಾವು ಅಪ್ಲಿಕೇಶನ್ ಹಾಕಿಲ್ಲ, ಭಗವಂತ ನಮಗಾಗಿ ಕರುಣಿಸಿದ್ದು ಪ್ರಸಾದ ಅಂತ ತಿಳ್ಕೊಂಡಿವಿ. ಆದ್ರೆ ಇದ್ರ ಉಪಯೋಗವನ್ನ ಸಮಾಜಕ್ಕಾಗಿ ಯಾಕೆ ಮಾಡಬೇಕು ಅಂದ್ರ ಸ್ವಯಂ ಶರಣಂ ವಾ. ಈ ಸೃಷ್ಟಿಯ ಹಿಂದೊಂದು ಅದ್ಭುತವಾದ ಶಕ್ತಿ ದೇವರೈತಿ, ದೈವ ಐತಿ. ಆ ದೈವದ ಪರಿಕಲ್ಪನೆ ಅಥವಾ ಸಂಕಲ್ಪದಿಂದ ಈ ಜಗತ್ತು ನಡೀತತಿ. ಈ ಜಗತ್ತಿನ್ಯಾಗ ಇಲ್ಲಿ ಹೆಂಗ್ ಗಿಡ ತುಂಬ ಪಕ್ಷಿಗಳದಾವಲ್ಲ, ಹಂಗ ನಮ್ ಕರ್ತವ್ಯ ಬರೀ ಪಕ್ಷಿಗಳ ಕೆಲಸ ಅಷ್ಟ. ಅಂಥ ಭಗವಂತನಿಗೆ ಶರಣಾಗತಿಯನ್ನ ಮಾಡಬೇಕಾದ್ರ, ಶರಣಾಗತಿ ಅಥವಾ ಸಮರ್ಪಣೆಯನ್ನು ಅಭ್ಯಸಿಸಬೇಕಾದ್ರ ಈ ರೀತಿ ದಾಸೋಹ ಭಾವನೆ ಇದ್ರ ಸುಲಭ ಸಾಧ್ಯ, ಇಲ್ಲಂದ್ರ ಅಸಾಧ್ಯ. ಅದಕ್ಕಾಗಿ ಸ್ವಯಂ ಶರಣಂವ. ಕಣ್ಣ, ಕಿವಿ, ಮೂಗ, ನಾಲಿಗೆಗಳು ದಿನದ ಇಪ್ಪತ್ನಾಲ್ಕು ತಾಸಿನ ಅವಧಿಯೊಳಗೆ ಇಪ್ಪತ್ಮೂರು ತಾಸು ಹೊರಗೆ ನೋಡ್ಲಿ, ಹೊರಗೆ ಕೇಳಲಿ, ಹೊರಗೆ ತಿನ್ಲಿ, ಹೊರಗೆ ಉಣ್ಲಿ, ಏನ್ ಬೇಕಾದ್ ಮಾಡ್ಲಿ. ಆದ್ರೆ ಸ್ವಲ್ಪ ಸಮಯ ಒಳಗೆ ನೋಡ್ಬೇಕು, ಒಳಗೆ ಕೇಳಬೇಕು, ಒಳಗೆ ರುಚಿಸಬೇಕು ಅಂತ. ಯಾಕೆ ಹಿಂಗ ಅಂದ್ರ ಸ್ವಯಂ ಶರಣ ಆಗತ್ತೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾಂ ಸರ್ವ ಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚ.
ಎಲ್ಲವನ್ನೂ ತ್ಯಾಗ ಮಾಡು, ಆದ್ರೆ ಶರಣಾಗತಿಯನ್ನ ಬಿಡಬಾರ್ದು. ನೋಡ್ರಿ, ಇಲ್ಲಿ ನಾವದೀವಿ, ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲಾರ್ದೋ ಏನೋ ಅನ್ಯಾಯ ಅಧರ್ಮ ಕರ್ಮಗಳು ನಡೀತಾನೆ ಇರ್ತವೆ. ಎಷ್ಟೋ ಸರಿ ನಮ್ಮ ಇಂದ್ರಿಯಗಳು, ನಮ್ಮ ಶರೀರ ನಮ್ಮ ನಿಯಂತ್ರಣದಾಗ ಇರಂಗಿಲ್ಲ. ಯಾವಾಗ ಯಾವಾಗ ಇವು ಅನಿಯಂತ್ರಿತ ಆಗಿ ಹೊರಗೆ ಹೋಗಿ ದನ ಮೇದಂಗ ಮೇದ್ ಬರ್ತಾವೆ, ಏನೇನ್ ಮಾಡ್ತಾವ ಗೊತ್ತಿರಂಗಿಲ್ಲ. ಆದ್ರೆ ಇಂಥ ಎಲ್ಲ ಕರ್ಮಗಳ ಪಾಪಗಳಿಂದ ಪಾರಾಗಬೇಕಾದ್ರೆ ಇರುವ ದಾರಿ ಒಂದೇ, ಅದು ಶರಣಾಗತಿ, ಸಂಪೂರ್ಣ ಶರಣಾಗತಿ. ಸಾಷ್ಟಾಂಗ ನಮಸ್ಕಾರ ಅಂತ ಐತಲ್ಲ, ಅದು ಸಂಪೂರ್ಣ ಶರಣಾಗತಿ ಭಾವದ ಪ್ರತೀಕ. ಪೂರ್ಣ ಪ್ರಮಾಣದಲ್ಲಿ ಶರೀರವನ್ನ ನೆಲಕ್ಕೆ ತಾಗಿಸಿ ಮಾಡುವಂತಹ ನಮಸ್ಕಾರ ಸಂಪೂರ್ಣ ಶರಣಾಗತಿಯ ಪ್ರತೀಕ. ಸ್ವಯಂ ಶರಣಂಬುವ ಈ ಸೃಷ್ಟಿಯ ಅಧಿದೈವವಾಗಿರುವಂಥ ಹಿಂದಿನ ದೈವ ತತ್ವಕ್ಕ ಶರಣಾಗತರಾಗಿರ್ಬೇಕು. ಹಿಂಗಾದ್ರ ಜೀವನದ ಉದ್ದೇಶ ಸಾಫಲ್ಯ ಅಂತ ಅದನ್ನ ಕೊನೆಯ ಸಾಲಿನೊಳಗೆ ಹೇಳ್ತಾರ, ಸ್ವಯಂಭುವ ಕೂಡಲ ಚನ್ನ ಸಂಗ ಪ್ರಸಾದಂಬುವ. ಈ ಜಗತ್ತು, ಶರೀರ, ಜಗತ್ತಿನಲ್ಲಿ ನಡೆಯುವ ಚಟುವಟಿಕೆಗಳು ಇಲ್ಲವೂ ಇವೆಲ್ಲವೂ ಕೂಡ ಭಗವಂತನ ಪ್ರಸಾದ ಮತ್ತು ಭಗವಂತನ ಸಂಕಲ್ಪ. ಇಷ್ಟು ತಿಳಿದ್ರ ನಾವ ಮಾಡ್ತೀವಿ, ನಮ್ಮಿಂದ ಎಲ್ಲ ಸಾಧ್ಯದ, ನಮ್ಮ ಮುಂದೆ ಯಾರೂ ಇಲ್ಲ ಅನ್ನುವಂಥದ್ದು ಬರಂಗಿಲ್ಲ. ಅದು ಬರ್ಲಿಲ್ಲ ಅಂದ್ರೆ ಮನುಷ್ಯ ಮುಕ್ತಾಗಿ ಬದುಕ್ಲಿಕ್ಕೆ ಸಾಧ್ಯದ. ಅದು ಬಂತು ಅಂದ್ರೆ ಮನುಷ್ಯ ಒದ್ದಾಡ್ತಾನೆ. ನೀವು ನೋಡ್ರಿ ಟಿವಿ ಒಳಗೆ ಒದ್ದಾಡೋದನ್ನ. ಈಗ ಯಾರ್ಯಾರ ಅಧಿಕಾರ ಸ್ಥಾನದಾಗ ಅದಾರಲ್ಲ ಅವರೆಲ್ಲರೂ ಪ್ರತಿ ದಿವಸ ಪತ್ರಿಕಾ ಸಂದರ್ಶನ ನಡೆಸ್ತಾರೆ. ನೀವು ಚಲೋ ತಂಗ ನೋಡ್ರಿ, ನಮಗ್ ಹೊರಗೆ ಯಾರೂ ಹೇಳಲಾರದಂಥ ಪಾಠ ತತ್ವಜ್ಞಾನವನ್ನ ರಾಜಕಾರಣಿಗಳ ಕಡೆ ತಿಳಿಬೋದು, ಹೌದಿಲ್ಲ? ಒಬ್ರು ಮುಂದೆ ಹೋಗಿ ಎಲ್ಲರೂ ಹಿಂಗ್ ಧ್ವನಿವರ್ಧಕ ಮೈಕನ್ನು ಹಿಡಿತಾರೆ, ಇಲ್ರಿ ನಿನ್ನೆ ನಿಮ್ ಬಗ್ಗೆ ಅವ್ರು ಹಿಂಗ್ ಅಂದಾರೆ. ಪತ್ರಕರ್ತರಂದ್ರೆ ಹಂಗಿರ್ತಾರ ಅವ್ರು. ಯಾರ್ಯಾರು ಏನೇನ್ ಅಂದಾರ ಅದನ್ನ ಹೋಗಿ ಯಾರ ಮುಂದೆ ಹೇಳ್ಬೇಕು, ಹೇಳಿದ್ರೆ ಅವರಿಂದ ಏನ್ ಬರ್ತತಿ, ಇದನ್ನ ಕೇಳೋದ್ರಾಗ ಅವ್ರಿಗೆ ಬಹಳ ಆಸಕ್ತಿ ಇರ್ತತಿ. ಆದ್ರೆ ಅವ್ರು ಏನ್ ಮಾಡ್ತಾರ, ಈ ಉತ್ತರ ಕೊಟ್ರೆ ನಮಗ್ ಸರಿಯೋ ತಪ್ಪೋ ಅಂತ ವಿಚಾರ ಮಾಡ್ತಾರ. ಉತ್ತರ ಕೊಡ್ಬೇಕಾಗಿತ್ತು ಅಂದ್ರೆ ಚಲೋ ಉಪ್ಪು ಖಾರ ಹಚ್ಚಿ ಉತ್ತರ ಕೊಡ್ತಾರ. ಒಟ್ಟ ಉತ್ತರ ಕೊಡಬಾರ್ದಾಗಿತ್ತು ಅಂದ್ರೆ ಮಾತಾಡ್ಲಿ ಬಿಡ್ರಿ, ಮಾತಾಡ್ದವ್ರು ದೊಡ್ಡವರಾಗ್ಲಿ ಅಂತಾರೆ. ಅದ್ರಾಗ ಎರಡೂ ಇರ್ತತಿ. ಉತ್ತರ ಕೊಡ್ಲಿಲ್ಲ ಮಾತಾಡಿದವ್ರು ದೊಡ್ಡವರಾಗ್ಲಿ ಅಂದ್ರೆ ನಾಳೆ ನೋಡ್ಕೋತೀನಿ ಅಂತ ಅರ್ಥ. ಅವಾಗಿಂದ ಅವಾಗ ಉತ್ತರ ಕೊಟ್ರು ಅಂದ್ರೆ ಮನಸ್ಸು ಹಗರ್ ಮಾಡ್ಕೊಂಡ್ರು ಅಂತ ಅರ್ಥ. ಅದಕ್ಕ ಈ ಲೋಕ ಲೀಲೆಯೊಳಗ ನಾವೆಲ್ಲರೂ ನಮಗ ಭಗವಂತ ಒಲಿಸಿ ವಹಿಸಿದಂತಹ ಸಣ್ಣ ಪುಟ್ಟ ಪಾತ್ರಗಳನ್ನ ಸರಿಯಾದ ಕ್ರಮದಲ್ಲಿ ನಿರ್ ನಿರ್ವಹಿಸಿ ನಿರ್ಗಮಿಸುವಂತಹ ಲೀಲೆ ಲಿಂಗ ಲೀಲಾ ವಿಲಾಸ. ಶಿವಯೋಗ ಮಾರ್ಗ ಅನ್ನೋದು ಈ ಲಿಂಗ ಲೀಲಾ ವಿಲಾಸದ ಆಧಾರ, ಅಧಿಷ್ಠಾನ. ಆಧ್ಯಾತ್ಮ ಅನ್ನೋದು ಈ ರೀತಿಯಾದ ಬದುಕನ್ನು ನಡೆಸಲಿಕ್ಕಿರುವಂತಹ ಮಾರ್ಗದರ್ಶಿ ಸೂಚಿ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಮನುಷ್ಯತ್ವ ದಾರಿ ತಪ್ಪಿಕೊಂಡು ಮೃಗತ್ವದ ಕಡೆ ಹೊಕ್ಕತಿ, ಅವಾಗ ಪುನಃ ಹೊಳ್ಳಿ ದಾರಿಗೆ ತರುವಂತಹ ಸೂಚಿಯೇ ಈ ವಚನ ಸಾಹಿತ್ಯ. ಅದನ್ನ ಚನ್ನಬಸವಣ್ಣನವರು ಮೊದಲೆರಡು ಮಾತುಗಳಲ್ಲಿ ಹೇಳ್ತಾರೆ. ಮರ್ತ್ಯದ ಜನರ ಮನದ ಮೈಲಿಗೆಯನ್ನ ಕಳೆಯಲು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಸಿಟ್ಟರು ನೋಡ ನಮ್ಮ ಪುರಾತನರು. ಇದು ದೇವಲೋಕದ ಬಟ್ಟೆ, ಮರ್ತ್ಯಲೋಕದ ಬಟ್ಟೆ ಅಲ್ಲ, ದೇವಲೋಕದ ದಾರಿ ಇದು ಅಂತ ಹೇಳ್ಯಾರ. ಸರಿಯಾಗಿ ಸಮಯ ಇಪ್ಪತ್ತೈದು ಇಪ್ಪತ್ತೇಳು ನಿಮಿಷ ಆಗೈತಿ. ನೀವು ಯಾರ್ಯಾರಿಗೆ ಅನುಕೂಲ ಆಕತಿ ಅವರೆಲ್ಲರ ಪ್ರಶ್ನೆಗಳನ್ನು ಕೇಳ್ರಿ. ಪ್ರಶ್ನೋತ್ತರ ಆದ ನಂತರ ಈ ಸತ್ರವನ್ನು ಮುಗಿಸ್ಲಿಕ್ಕಾಗ್ತದೆ.